ಉದುರಲಿ ನೋವಿನಂತ ಒಣಗಿದ ಎಲೆಗಳು, ಚಿಗುರಲಿ ಸಡಗರ ತರುವ ಬಣ್ಣ ಬಣ್ಣದ ಪುಷ್ಪಗಳು. ಶುರುವಾಗಲಿ ಶುಭ ಚೈತ್ರ ಮಾಸ ಇಂದಿನಿಂದ, ತೊಲಗಲಿ ಸರ್ವ ಸಂಕಷ್ಟಗಳು ಬದುಕಿನಿಂದ. ಕೊಂಚ ಕಹಿಯೂ ಇರಲಿ ಬಾಳಲಿ, ಬೇವಿನಿಂದಲೇ ಆರೋಗ್ಯ ವೃದ್ಧಿಸಲಿ. ಸಿಹಿಯೂ ಬಾಳಿನ ಸ್ವಾದ ಹೆಚ್ಚಿಸಲಿ, ಎಲ್ಲರ ಬಾಳು ಬೆಲ್ಲದಷ್ಟೇ ಸಿಹಿಯಾಗಿರಲಿ. ಹಳೆ ಕಷ್ಟ ಹಳೆ ನೋವು ಎಲ್ಲ ಕಳೆಯಲಿ, ಹೊಸ ಹುರುಪು ಹೊಸ ಖುಷಿಯು ಯುಗಾದಿ ತರಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ Usha V bhat. ಹೊಸ ವರ್ಷದ ಈ ಯುಗಾದಿ ಹಬ್ಬ ದಿನ ನಾನು ಏನೇನು ಮಾಡಿದೆ ಅಂತ ನಿಮ್ಮ ಮುಂದೆ ಹೇಳೋದಕ್ಕೆ ಬಂದೆ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ತಲೆಗೆಲ್ಲ ಸ್ನಾನ ಮಾಡಿ ತುಳಸಿ ಕಟ್ಟೆ ಮುಂದೆ ಎಲ್ಲ ತೊಳೆದು ಒಂದು ಸಣ್ಣ ರಂಗೋಲಿ ಹಾಕಿದೆ. ರಂಗೋಲಿ ಹಾಕೋದ್ರಲ್ಲಿ ನಾನೇನು ಎಕ್ಸ್ಪರ್ಟ್ ಅಲ್ಲ, ಹಾಗಾಗಿ ಒಂದು ಪುಟ್ಟ ರಂಗೋಲಿ ಹಾಕಿದೆ. ಆಮೇಲೆ ಬಾಗಿಲಿಗೆಲ್ಲ ಒಂದು ಸ್ವಲ್ಪ ತೋರಣ ಹಾಕಿದ್ವಿ. ತೋರಣ ಕಟ್ಟೋದಕ್ಕೆ ನಾನು ಅಲ್ಲಿ ಇನ್ನೇನು ವ್ಯವಸ್ಥೆ ಮಾಡಿಕೊಂಡಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಒಂದಷ್ಟು ಬೇವಿನ ಸೊಪ್ಪು ಹಾಗೆ ಮಾವಿನ ಸೊಪ್ಪನ್ನು ಗಂಟು ಕಟ್ಕೊಂಡು ಒಂದು ಸ್ವಲ್ಪ ಗಮ್ ಟೇಪ್ ಸಹಾಯದಿಂದ ನಿಲ್ಲಿಸ್ಬಿಟ್ಟೆ. ಯುಗಾದಿ ಅಂದ್ರೇ bevu bella ಹಬ್ಬ ಅಲ್ವಾ, ಒಂದು ಸ್ವಲ್ಪ ಬೇವಿನ ಹೂವನ್ನು ಹಾಕಿ ಏನಾದರೂ ಮಾಡಬೇಕಲ್ವ. ಬರೀ ಬೆಲ್ಲ ಜೊತೆ ಬೇವು ತಿನ್ನೋ ಬದಲು ನಾನೊಂದು ಆಂಧ್ರ ಸ್ಪೆಷಲ್ pachadiನ ಕೂಡ ಇವತ್ತು ಟ್ರೈ ಮಾಡಿದೆ. ಸ್ವಲ್ಪ ಹುಣಸೆ ಹಣ್ಣನ್ನು ನೀರು ಹಾಕಿ ನೆನೆಸಿ ಕಿವುಚಿ ರಸ ತಗೊಂಡಿದ್ದೀನಿ. ಆ ರಸವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಉಪ್ಪು, ಕಾಳು ಮೆಣಸಿನ ಪುಡಿ, ಬೆಲ್ಲ, ಸಣ್ಣಗೆ ಕಟ್ ಮಾಡಿದ ಮಾವಿನಕಾಯಿ, ಹಾಗೆ ಕೊನೆಯಲ್ಲಿ ಕಹಿಬೇವಿನ ಹೂವನ್ನು ಹಾಕ್ತಾಯಿದ್ದೀನಿ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಂಧ್ರ ಸ್ಪೆಷಲ್ pachadi ರೆಡಿ ಆಯಿತು. ನಾನು ಮೊದಲ ಬಾರಿಗೆ ಇದನ್ನು ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಖಾರ ಸ್ವಲ್ಪ ಕಡಿಮೆ ಆಯ್ತೇನೋ ಅಂತ ಹೇಳಿ ಕೊನೆಯಲ್ಲಿ ಮತ್ತೊಂದು ಸ್ವಲ್ಪ ಕಾಳುಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಊರಲ್ಲಿ ನಮ್ಮ ಮನೆ ಹತ್ತಿರ ಇರುವವರು, ನೇಬರು ಹಾಗೆ ರಿಲೇಟಿವ್ ಆಗಿರುವವರು ನನಗೆ ಗುಜ್ಜೆನ ತಗೊಂಡು ಬಂದು ಕೊಟ್ಟಿದ್ದರು. ಹಾಗಾಗಿ ಇವತ್ತು ಅದನ್ನೇ ಪಲ್ಯ ಮಾಡೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಳೆ ಹಲಸಿನಕಾಯಿ ಕಟ್ ಮಾಡಬೇಕಾದ್ರೆ ಕೈಗೆಲ್ಲ ಮೇಣ ಹಿಡಿಯತ್ತಲ್ವ, ತುಂಬಾ ಕಷ್ಟ ಅಂತ ಅಂದ್ಕೊಂಡಿದ್ರಲ್ವ, ಅಷ್ಟೇನು ಕಷ್ಟ ಇಲ್ಲ. ಕಟ್ ಮಾಡುವ ಪೂರ್ತಿ ವಿಡಿಯೋವನ್ನು ನಾನು ನನ್ನ ಚಾನಲಲ್ಲಿ ಈ ಮೊದಲೇ ಹಾಕಿದ್ದೆ, ಆದರೂ ಒಂದು ಸ್ವಲ್ಪ ಸಣ್ಣದಾಗಿ ತೋರಿಸ್ತಾ ಇದ್ದೀನಿ. ಒದ್ದೆ ಪೇಪರ್ ತಗೊಂಡು ಈ ರೀತಿ ಒರೆಸ್ಕೊಂಡ್ರೆ ನಿಮಗೆ ಅಷ್ಟಾಗಿ ಕೈಗೆ ಮೇಣ ಅಂಟ್ಕೊಳ್ಳಲ್ಲ. ಗುಜ್ಜೆ ಕಟ್ ಮಾಡಿ ಹೊರಗಿರುವಂತಹ ಸಿಪ್ಪೆ ಹಾಗೆ ಮಧ್ಯದಲ್ಲಿರುವಂತಹ ಮೇಣ ಇರುವ ಪಾರ್ಟನ್ನು ತೆಗೊಳ್ಬೇಕು. ತೆಗೆದ್ಬಿಟ್ಟು ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಎರಡು ರೀತಿಯಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗುಜ್ಜೆ ಪಲ್ಯ ಮಾಡೋದಕ್ಕೆ, ಹಾಗೆ ಇನ್ನೊಂದು ಗುಜ್ಜೆ podi ಮಾಡೋದಕ್ಕೆ. ಇದರ ಜೊತೆ ಇನ್ನೂ ಹಲವು ಐಟಮನ್ನು ನಾನು ಹಬ್ಬಕ್ಕಾಗಿ ಮಾಡಿದ್ದೆ. ಏನೆಲ್ಲ ಮಾಡಿದೆ ಅನ್ನೋದನ್ನು ನೋಡಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಬೇಕು.
ನೀವೇನಾದರೂ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಪಲ್ಯ ಮಾಡೋದಕ್ಕೆ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ podi ಮಾಡೋದಕ್ಕೆ ತೆಳ್ಳಗೆ ಸ್ವಲ್ಪ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಮೇಲೆ ಕೈಯಲ್ಲಿ ಒಂದು ಸ್ವಲ್ಪ ಮೇಣ ಹಿಡ್ಕೊಂಡಿತ್ತು, ಅದನ್ನು ಹೇಗೆ ತೊಳೆದೆ ಅಂತ ಕೂಡ ತೋರಿಸ್ತೀನಿ. ಮೇಣ ಕೈಯಲ್ಲಿ ಹಿಡಿದಿರೋದಕ್ಕೆ ಒಂದು ಚಮಚ ತೆಂಗಿನೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈಯನ್ನು ಒರೆಸ್ಕೊಳ್ಬೇಕು. ನೋಡಿ ಎಷ್ಟು ನೀಟಾಗಿ ಹೋಗುತ್ತೆ. ಆಮೇಲೆ ಕೈನ ತೊಳ್ಕೊಂಡು ಬಿಟ್ಟು ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಬಿಟ್ಟರೆ ಕೈನಲ್ಲಿ ಒಂದು ಸ್ವಲ್ಪ ಕೂಡ ಮೇಣ ಉಳಿಯೋದಿಲ್ಲ. ಪಲ್ಯಕ್ಕೆ ಕಟ್ ಮಾಡಿರೋ ಹಲಸಿನಕಾಯಿನ ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಕುಕ್ಕರಲ್ಲಿ ಅನ್ನ ಕೂಡ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದೊಂದೇ ಅಡುಗೆ ಮಾಡ್ತಾ ಹೋದರೆ ಬೇಗನೆ ಅಡುಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಎರಡು ಮೂರು ಒಲೆಯಲ್ಲಿ ಒಟ್ಟೊಟ್ಟಿಗೆ ಬೇಗನೆ ಅಡುಗೆ ಮಾಡ್ಕೊಳ್ಬೇಕು. ಹಾಗೆ ಒಂದು ಸ್ವಲ್ಪ kosambari ಮಾಡೋದಕ್ಕೆ ಉದ್ದಿನಬೇಳೆ ಕೂಡ ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಪೋಡಿಗೆ ಕಟ್ ಮಾಡಿರುವಂತಹ ಹಲಸಿನಕಾಯಿ, ಅಂದರೆ ಎಳೆ ಹಲಸಿನಕಾಯಿ, ಅದನ್ನು ಕೂಡ ಸ್ವಲ್ಪ ತೊಳ್ಕೊಂಡು ನೀರಲ್ಲಿ ಹಾಕಿ ಬೇಯೋದಕ್ಕೆ ಇಟ್ಕೊಳ್ತೀನಿ. ಯಾಕಂದರೆ ಇದೊಂದು ಸ್ವಲ್ಪ ಬೆಂದರೆ ನಿಮಗೆ podi ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನಾನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಟ್ಟೊಟ್ಟಿಗೆ ಎಲ್ಲನೂ ಬೇಯೋದಕ್ಕಿಟ್ಟರೆ ತುಂಬ ಒಳ್ಳೆಯದಲ್ವ, ಬೇಗನೆ ಅಡುಗೆ ಆಗುತ್ತೆ ಅಂತ. ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ಮಧ್ಯದಲ್ಲಿ ನಾನು ಬೇರೆಲ್ಲ ಸ್ವಲ್ಪ ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಎರಡು ಥರದ ರೈಸ್ ಆಗಬೇಕು. ಒಂದು ವೈಟ್ ರೈಸ್ ಆದರೆ ಇನ್ನೊಂದು ಮಿಲೆಟ್ಸ್ ಆಗಬೇಕು. ನಮ್ಮ ಮನೆಯವರಿಗೆ ಯಾವಾಗಲೂ ಮಿಲೆಟ್ಸ್ ಅನ್ನ ಇಡೋದ್ರಿಂದ ನಾನು ಇನ್ನೊಂದು ಒಲೆಯಲ್ಲಿ ಮಿಲೆಟ್ಸ್ ಅನ್ನ ಕೂಡ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಮಿಲೆಟ್ಸ್ ಅನ್ನನ ನಾನು ಕುಕ್ಕರಲ್ಲಿ ಮಾಡಿದರೆ ಆ ಅನ್ನ ಊಟ ಮಾಡಿದರೆ ಗ್ಯಾಸ್ ಆಗತ್ತೆ ಅಂತ ಪಾತ್ರೆಯಲ್ಲೇ ಬೇಯಿಸ್ಕೊಳ್ತೀನಿ. ಕೋಸಂಬರಿಗೆ ಹಾಗೆ ಇನ್ಸ್ಟೆಂಟ್ ಉಪ್ಪಿನಕಾಯಿ, ಚಿತ್ರಾನ್ನಕ್ಕೆ ಎಲ್ಲ ಮಾವಿನಕಾಯಿನ ಒಂದು ಸ್ವಲ್ಪ ಕಟ್ ಮಾಡಿ ತುರಿದಿಟ್ಕೊಳ್ತಾ ಇದ್ದೀನಿ. ಜೊತೆಗೆ ಸೌತೆಕಾಯಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಇದೆ ಅಂದಮೇಲೆ ಕ್ವಿಕ್ಕಾಗಿ ಮಾಡುವಂತಹ ಒಂದು ಉಪ್ಪಿನಕಾಯಿ ಮಾಡೋದಿದ್ರಾಗತ್ತಾ, ಹಾಗಾಗಿ ನಾನು ಒಂದು ಮಾವಿನಕಾಯಿನ ಉಪ್ಪಿನಕಾಯಿ ಮಾಡೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಕಟ್ ಮಾಡಬೇಕಾದ್ರೆ ನನ್ನ ಮಗಳು ಮಧ್ಯ ಮಧ್ಯ ಒಂದೊಂದೇ ಪೀಸ್ಗೆ ಕೈ ಹಾಕಿ ತಿನ್ನೋದಕ್ಕೆ ಶುರು ಮಾಡಿದ್ಲು.
ಏಯ್ ಏಯ್, ಕಳ್ಳಿ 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 ಕಳ್ಳಿ. ಏ, ದೊಡ್ಡದು ಕೊಡ್ತೀಯ? ತಗೋ.
ಅವಳು ಮಾವಿನಕಾಯಿ ತಿನ್ನೋದಲ್ಲದೆ ಅವಳ ಜೊತೆ ನಾನು ಕೂಡ ಮಾವಿನಕಾಯಿ ತಿಂದೆ. ಒಂದು ಸ್ವಲ್ಪ ಹುಳಿ ಹುಳಿಯಾಗಿತ್ತು, ಆದರೂ ತುಂಬ ಚೆನ್ನಾಗಿತ್ತು. ನೆನೆಸಿರುವಂತಹ ಉದ್ದಿನ ಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿದ ಒಂದು ಸ್ವಲ್ಪ ಮಾವಿನಕಾಯಿ, ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲವನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ಮೇಲೆ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಆವಾಗ ಇನ್ನಷ್ಟು ರುಚಿ ಇರುತ್ತೆ. ಯಾಕಂದರೆ ಉದ್ದಿನ ಬೇಳೆ ಅಲ್ವಾ, ಉದ್ದಿನ ಬೇಳೆ ಜೊತೆ ತೆಂಗಿನಕಾಯಿ ಎಲ್ಲ ಸೇರಿಕೊಂಡ್ರೇ ಅದು ನಮಗೆ ತಿನ್ನೋದಕ್ಕೆ ರುಚಿಯಾಗಿರುವಂಥದ್ದು. ಇವಾಗ ನೋಡಿ, ಇಷ್ಟೇ ಸಿಂಪಲಾಗಿ ಮಾಡ್ಕೋಬೋದು. ನೀವು ಇದಕ್ಕೆ ಒಗ್ಗರಣೆ ಬೇಕಿದ್ದರೂ ಹಾಕ್ಕೊಳ್ಬೋದು. ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಗೆ ಒಂದು ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಕೂಡ ಹಾಕ್ಕೊಳ್ಬೋದು. ನಾನಿವತ್ತು ಒಗ್ಗರಣೆ ಹಾಕಿಲ್ಲ, ಹಾಗೆ kosambari ರೆಡಿ ಮಾಡಿಕೊಂಡೆ. ಇವಾಗ ಆಗಲೇ ನಾನು ಹಲಸಿನಕಾಯಿನೆಲ್ಲ ಬೇಯಿಸ್ಕೊಂಡಾಗಿತ್ತಲ್ವ, ಹಾಗಾಗಿ ಇವಾಗ ಒಟ್ಟೊಟ್ಟಿಗೆ ಒಂದು ಬದಿನಲ್ಲಿ ಪಲ್ಯ ಹಾಗೆ ಇನ್ನೊಂದು ಬದಿನಲ್ಲಿ ಮಾವಿನಕಾಯಿ ಚಿತ್ರಾನ್ನನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಾಯಿ ಬಿಸಿಯಾಗೋದಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ತೆಂಗಿನೆಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಿನ್ನೆ ಕೆಳಗೆ ಹೋಗಿ ಕರ್ಬೇವಿನ ಸೊಪ್ಪು ತಪ್ಪಲೆ ಮಾಡಿ.
ಮನೆಯಲ್ಲಿ ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು, ತರೋದಕ್ಕೂ ಮರೆತು ಹೋಗಿತ್ತು. ಹಾಗಾಗಿ ನಾನು ಇವತ್ತಿನ ಅಡುಗೆಯಲ್ಲಿ ಕರ್ಬೇವಿನ ಸೊಪ್ಪು ಉಪಯೋಗ ಮಾಡೋದಕ್ಕಾಗಿಲ್ಲ. ನೀವು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಒಂದು ಚಿಟಿಕೆ ಇಂಗು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೇಯಿಸಿದ ಹಲಸಿನಕಾಯಿ, ಅಂದರೆ ಎಳೆ ಹಲಸಿನಕಾಯಿ, ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು. ಯಾಕಂದರೆ ಉಪ್ಪು ಖಾರ ಅದಕ್ಕೆ ಸ್ವಲ್ಪ ಎಳ್ಕೊಳ್ಳೋದಕ್ಕೆ ಟೈಮ್ ಕೊಡಬೇಕು.
ಸಣ್ಣ ತುಂಡು ಬೆಲ್ಲ ಹಾಗೆ ಒಂದು ಸ್ವಲ್ಪ ಹಸಿಕಾಯಿ ತುರಿ ಕೂಡ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಯಿತು. ಹಾಗೆ ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗೋದಕ್ಕಿಟ್ಟು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಕಾಯಿ ಬೀಜ ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆ ಒಂದು ಒಣಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೇಕು. ತುರಿದ ಮಾವಿನಕಾಯಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಡಿಬಿಡಿನಲ್ಲಿ ಮಾಡಬೇಕಾದ್ರೆ ನಾನು ಹಸಿಮೆಣಸಿನ್ಕಾಯಿ ಹಾಕೋದು ಮರ್ತುಬಿಟ್ಟೆ. ಹಾಗಾಗಿ ಇವಾಗ ಹಸಿಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಮಾವಿನಕಾಯಿ ಹಾಕೋದಕ್ಕೂ ಮೊದಲೇ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಯಿ ತುರಿ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಬೇ ರೆಡಿ ಮಾಡಿದ ಅನ್ನ ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪು ಖಾರ ಎಲ್ಲ ನಿಮ್ಮ ರುಚಿಗನುಸಾರವಾಗಿ ಸೇರಿಸ್ಕೊಳ್ಬೋದು. ಮಾವಿನಕಾಯಿ ಚಿತ್ರಾನ್ನ ಕೂಡ ರೆಡಿ ಆಗ್ತಾ ಬಂತು.
ಮಾವಿನಕಾಯಿ ಚಿತ್ರಾನ್ನ ರೆಡಿ.
ಹಾಗೆ ಒಂದು ಸ್ವಲ್ಪ ಕಾಬೂಲ್ ಚನ್ನ ನೆನೆ ಹಾಕಿದ್ದೆ, ಹಾಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ, ಒಂದು ಉಸ್ಲಿ ಥರ ಏನಾದರೂ ಮಾಡೋಣ ಅಂತ. ಇನ್ಸ್ಟೆಂಟ್ ಉಪ್ಪಿನಕಾಯಿ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಸಾಸಿವೆ, ಮೆಂತ್ಯ ಹಾಗೆ ಜೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡಿದ ಮಾವಿನಕಾಯಿಗೆ ಪುಡಿ ಮಾಡಿದ ಪೌಡ್ರನ್ನು ಸೇರಿಸ್ಕೊಂಡು ಅದರ ಜೊತೆಗೇ ಅಚ್ಕಾರದ ಪುಡಿ ಹಾಗೆ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೇಕಿದ್ದರೆ ಎಣ್ಣೆನ ಬಿಸಿ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಎಣ್ಣೆ ಬೇಡ ಅಂತ ಹೇಳಿ ಇದೇನು ಎರಡು ದಿನಕ್ಕೆ ಖಾಲಿಯಾಗುವಂಥದ್ದಲ್ವ ಅಂತ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು, ಎರಡು ಮೂರು ದಿನಕ್ಕೆ ಏನು ಹಾಳಾಗಲ್ಲ. ಇನ್ಸ್ಟೆಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಹಾಗೆ ಇನ್ನು ಗುಜ್ಜೆ podi ಮಾಡೋದು, payasa ಮಾಡೋದು ಎಲ್ಲ ಇದೆ. ಇವಾಗ podi ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸ್ವಲ್ಪ ಕಡಲೆ ಹಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಹಾಗೆ ಸ್ವಲ್ಪ ಅರಿಶಿನ ಜೊತೆಲಿ ಒಂದು ಟೀ ಚಮಚದಷ್ಟು ಓಂಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನಾನು ಮನೆಯಲ್ಲಿ ಹೆಚ್ಚಾಗಿ ಅಡುಗೆಗೆ ಸೋಡಾನ ಯೂಸ್ ಮಾಡಲ್ಲ. ನೀವು ಬೇಕಿದ್ದರೆ ಸೋಡಾ ಯೂಸ್ ಮಾಡ್ಕೋಬೋದು. ಸೋಡಾ ಯೂಸ್ ಮಾಡದೇನೂ ಚೆನ್ನಾಗಿ podi ಬರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಚೆನ್ನಾಗಿ ಹಿಟ್ಟನ್ನು ಬೀಟ್ ಮಾಡಬೇಕು. ಆವಾಗ ನಿಮಗೆ podi ಸ್ವಲ್ಪ ಸೋಡಾ ಹಾಕಿದ ಥರನೇ ಉಬ್ಬಿ ಬರುತ್ತೆ, ರುಚಿನೂ ಇರುತ್ತೆ. ಅರ್ಧ ಬೇಯಿಸಿದ ಎಳೆ ಹಲಸಿನಕಾಯಿ ತುಂಡುಗಳನ್ನು ಹಿಟ್ಟಿಗೆ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಕಾದ ಎಣ್ಣೆಯಲ್ಲಿ ಬಿಟ್ಟು ಚೆನ್ನಾಗಿ ಕರಿದುಕೊಳ್ಬೇಕು. ಏನಪ್ಪ ಇದು podi ಅಂತಾರೆ ಅಂತ ಅಂದ್ಕೊಂಡ್ರಾ? ನಮ್ಮ ಕಡೆ podi ಅಂತಾರೆ. ಹಾಗೆ ನೀವಿದನ್ನು ಎಳೆ ಹಲಸಿನಕಾಯಿ bajji ಅಂತ ಕೂಡ ಕರಿಬೋದು. ಇವಾಗಂತೂ ಹಲಸಿನಕಾಯಿ ಸೀಸನು, ಗುಜ್ಜೆ ಅಂದರೆ ಎಳೆ ಹಲಸಿನಕಾಯಿ ಕೂಡ ಸಿಗತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗೋದ್ರಲ್ಲಿ ಡೌಟ್ ಇಲ್ಲ. ಹಾಗೆ ಬೇಯಿಸಿರುವಂತಹ ವೈಟ್ ರೈಸ್ ಅಂದರೆ ಅನ್ನಕ್ಕೆ ಒಂದು ಸ್ವಲ್ಪ ಹಾಲು ಹಾಗೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಲು payasa ಅಂತ ಕೂಡ ಹೇಳ್ಬೋದು. ಇದು ದಿಢೀರಾಗಿ ಮಾಡುವ payasa. ಹಾಗೆ ಒಂದು ಸ್ವಲ್ಪ ಶಾವಿಗೆ payasa ಕೂಡ ಮಾಡಿದ್ದೀನಿ. ಅಡುಗೆ ರೆಡಿ ಆದಮೇಲೆ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಆಯಿತು. ಹಾಗಾದರೆ ಇನ್ನೇನು ಕೊನೆಯಲ್ಲಿ ಉಳಿದಿರುವಂಥದ್ದು ಮಾಡಿರುವಂತಹ ಅಷ್ಟು ಅಡುಗೆನ ದೇವ್ರಿಗಿಟ್ಟ ನೈವೇದ್ಯ ಮಾಡಿರೋದ್ರಿಂದ ಪ್ರಸಾದ ಅಂದ್ಕೊಂಡು ಅದನ್ನು ನಾವು ತಿನ್ನಬೇಕು. ಹೌದು, ಎಲ್ಲ ಅಡುಗೆ ಮಾಡೋದು ತೋರಿಸಿದ್ರು, ಆದರೆ ಒಬ್ಬಟ್ಟು ಮಾಡೋದನ್ನೇ ತೋರಿಸಿಲ್ಲ ಅಂತ ಅಂದ್ಕೊಂಡ್ರಾ? ಮೊನ್ನೆ ನಾನು Ugadi ಹಬ್ಬದೂಟ ಪೂರ್ವ ವೀಕ್ಷಣೆ ಮಾಡೋದಕ್ಕೆ ಮಲ್ಲೇಶ್ವರಂ ಹಳ್ಳಿ ಮನೆಗೆ ಹೋಗಿದ್ದೆ. ಅವ್ರು ನಮಗೆ ಒಬ್ಬಟ್ಟು ಕೊಟ್ಟಿದ್ದರು. ಹಾಗಾಗಿ ನಾನಿವತ್ತು ಒಬ್ಬಟ್ಟು ರೆಡಿ ಮಾಡ್ಕೊಂಡಿಲ್ಲ. ಒಬ್ಬಟ್ಟು ತುಂಬಾ ರುಚಿಯಾಗಿತ್ತು. ಹಬ್ಬದೂಟ ಕೂಡ ಮುಗೀತು. ಆದರೆ ಅಡುಗೆ ಮನೆ ನೋಡಿ ಹೇಗಾಗೋಗಿದೆ ಅಂತ. ಇದೆಲ್ಲವನ್ನ ಕ್ಲೀನ್ ಮಾಡುವಷ್ಟೊತ್ತಿಗೆ ನನಗಂತೂ ಸಾಕಾಗೋಯಿತು. ಇವತ್ತಿನ ಈ habbada vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.